ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ. ಮರಗಳಲ್ಲಿ ಎಲ್ಲ ಮರಗಳಕ್ಕಿಂತ ಶ್ರೇಷ್ಠವಾದಂತಹ ಮರ ಶ್ರೀಗಂಧದ ಮರ. ಯಾವ ಮರಕ್ಕೂ ನೀವು ಶ್ರೀ ಅಂತ ಕರೆಯಲ್ಲ. ಈ ಭೂಮಂಡಲದಲ್ಲೇ ಅತಿ ದುಬಾರಿ ಮರ ಯಾವ್ದಿದೆ ಅಂತಂದ್ರೆ ಅದು ಶ್ರೀಗಂಧದ ಮರ. ಎಲ್ಲಾ ಜಮೀನಲ್ಲೂ ಶ್ರೀಗಂಧ ಇದ್ರೆ ನಿಮ್ಗೆ ಯಾರು ಕದ್ದು ಹೋಗ್ತಾರೆ, ಕತ್ಕೊಂಡು ಹೋಗ್ತಾರೆ? ಈ ಶ್ರೀಗಂಧದ ಮರ ಹಾರ್ಟ್ವುಡ್ ಅಂತ ಏನು ಫಾರ್ಮ್ ಆಗ್ಲಿಕ್ಕೆ 10ರಿಂದ 15 ವರ್ಷ ಬೇಕು. ಇದರಲ್ಲಿ 16 ಬಗೆಯ ಬೇರೆ ಬೇರೆ ಸಸ್ಯಗಳಿದಾವೆ. ಇದು 500-600 ವರ್ಷಗಳನ್ನ ಇಟ್ಟರೂ ಕೂಡ ಅದ್ರ ತನ್ನ ಸುವಾಸನೆಯನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳಲ್ಲಿ ಇದನ್ನ ಬಳಸ್ತಾರೆ. ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಶ್ರೀಗಂಧ ಚೆನ್ನಾಗಿ ಬರ್ತದೆ. ನೀವು ಎಲ್ಲಿ ಬೇಕಾದರೂ ಬೆಳಿಬೋದು. ಇದನ್ನ ನೀವು ಬೇಲಿ ಸೈಡಲ್ಲಿ ಹಾಕೊಳ್ಳಿ ಅಥವಾ ಮನದ ಬದುಗಳಲ್ಲಿ ಹಾಕೊಳ್ಳಿ. ಅಂದ್ರೆ ಇದು ಒಂದು ಕುರುಚಲು ಗಿಡ, ಬಹಳಷ್ಟು ಎತ್ತರ ಬೆಳೆಯಲ್ಲ. ಒಂದು 30 ಅಡಿ ಹೋದ್ರೆ ಬಹಳ ದೊಡ್ಡದಾಯ್ತು. ಶಾಲೆ ಮತ್ತೆ ಒಂದು ಪೊಲೀಸ್ ಸ್ಟೇಷನ್ ಇಂಥ ಜಾಗಗಳಲ್ಲಿ ಈ ಶ್ರೀಗಂಧದ ಗಿಡಗಳನ್ನ ನೆಡ್ತಾ ಬಂದಿದ್ದೇವೆ. ನಾನು ಒಂದು ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಒಂದು ಪುಸ್ತಕವನ್ನ ಬರೆದಿದ್ದೇನೆ. ನೋಡಿ, ಇದು ಮರಳು ಮಿಶ್ರಿತ ಕಲ್ಲು ಮಣ್ಣುಗಳಲ್ಲಿ ಬಹಳ ಚೆನ್ನಾಗಿ ಬೆಳೀತಕ್ಕಂತಹ ಒಂದು ಸಸ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ನೀನೇರುವ ಮಲೆ ಅದೇ ಸಹ್ಯಾದ್ರಿ. ಹೀಗೆ ನಮ್ಮ ಕುವೆಂಪು ಅವರು ಹಾಡಿ ಹೊಗಳದಂತಹ ಕನ್ನಡ ನಾಡಿನಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂತಹ ಮರ ಯಾವುದಾದ್ರೂ ಇದೆ ಅಂದರೆ ಅದೇ ಶ್ರೀಗಂಧದ ಮರ. ನೋಡಿ, ಮರಗಳಲ್ಲಿ ಎಲ್ಲ ಮರಗಳಕ್ಕಿಂತ ಶ್ರೇಷ್ಠವಾದಂತಹ ಮರ ಶ್ರೀಗಂಧದ ಮರ. ಯಾವ ಮರಕ್ಕೂ ನೀವು ಶ್ರೀ ಅಂತ ಕರೆಯಲ್ಲ. ನೀವು ತೇಗ, ಹೊನ್ನೆ, ಬೀಟೆ ಅಂತ ಕರಿತೀರಾ, ಆದರೆ ಶ್ರೀ ಹೊನ್ನೆ ಅಂತ ಕರಿತೀರಾ? ಇಲ್ಲ, ಆ ಥರ ಕರೆಯಲ್ಲ. ಏನಕ್ಕೆ ಇದಕ್ಕೆ ಅಷ್ಟು ಮಹತ್ವ ಇದೆ ಅಂದರೆ, ಇದು ಪ್ರಪಂಚದಲ್ಲೇ ಅತಿ ಎರಡನೇ ದುಬಾರಿ ಮರ. ಪ್ರಪಂಚದಲ್ಲಿ ಅತಿ ದುಬಾರಿ ಮರ ಯಾವುದಪ್ಪ ಅಂತ ಹೇಳಿದ್ರೆ ಅದು ಆಫ್ರಿಕನ್ ಬ್ಲ್ಯಾಕ್ ಟ್ರೀ ಅಂತ ಕರಿತೇವೆ. ಅದನ್ನು ಹಡಗು ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಅದನ್ನ ಬಿಟ್ಟರೆ ಈ ಭೂಮಂಡಲದಲ್ಲಿ, ನಾನು ಹೇಳ್ತಾ ಇರೋದು ಬರೀ ನಮ್ಮ ಕರ್ನಾಟಕದಲ್ಲಿ ಅಲ್ಲರಪ್ಪ, ಈ ಭೂಮಂಡಲದಲ್ಲೇ ಅತಿ ದುಬಾರಿ ಮರ ಯಾವುದಿದೆ ಅಂತಂದ್ರೆ ಅದು ಶ್ರೀಗಂಧದ ಮರ. ಇದು ಒಂದು ಸೆಮಿ ರೂಟ್ ಪ್ಯಾರಾಸೈಟ್ ಅಂತ ಕರಿತೀವಿ. ಅಂದ್ರೆ ಇದು ಪರಾವಲಂಬಿ ಸಸ್ಯ. ಇದ್ರ ಪಕ್ಕದಲ್ಲಿ ನೋಡಿ, ಹೋಸ್ಟ್ ಪ್ಲಾಂಟ್ ಆಗಿ ನಾವು ಸಿಲ್ವರ್ ಕೊಟ್ಟಿದ್ದೇವೆ, ಈ ಕಡೆ ಒಂದು ತೇಗದ ಗಿಡವನ್ನ ಕೊಟ್ಟಿದ್ದೇವೆ. ಹೀಗೆ ನೀವು ಕೊಟ್ಟಾಗ ಮಾತ್ರ ಈ ಗಿಡ ಬೆಳೀತದೆ. ಬೇರಿಗೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನ ಬೇರೆ ಮರದ ಬುಡದೊಂದಿಗೆ ಅದು ತಗೊಂಡು ಅದನ್ನ ಬಹಳಷ್ಟು ಉತ್ಕೃಷ್ಟವಾಗಿ ಬೆಳೀತದೆ. 1 ಲೀಟರ್ ಬೆಲೆ ನಮ್ಮ ಕರ್ನಾಟಕ ಸರ್ಕಾರನೇ ಮಾರ್ತಾ ಇರ್ತಕ್ಕಂಥದ್ದು 5 ಲಕ್ಷ ರೂಪಾಯಿಗೆ ಶ್ರೀಗಂಧದ ಎಣ್ಣೆಯನ್ನು. ಆದ್ರೆ ನಮ್ಮ ರೈತರಿಗೆ ಅಷ್ಟೆಲ್ಲ ಬೇಡಪ್ಪ. ನಾನು ಹೇಳೋದು, ಈಗ ನಮ್ಮ ತೋಟದಲ್ಲಿ ಒಂದು 100 ಗಿಡ ಹಾಕಿದ್ದೆ ನಾನು ಶ್ರೀಗಂಧ ಗಿಡಗಳನ್ನ. ಅದೇ ರೀತಿಯಾಗಿ ಪ್ರತಿ ತೋಟದಲ್ಲೂ ಎಲ್ಲರೂ ಶ್ರೀಗಂಧವನ್ನು ಬೆಳೀರಿ.
ಇನ್ನು 30 ವರ್ಷದ ಎಲ್ಲ ಜಮೀನಲ್ಲೂ ಶ್ರೀಗಂಧ ಇದ್ರೆ ನಿಮ್ಗೆ ಯಾರು ಕದ್ದು ಹೋಗ್ತಾರೆ, ಕತ್ಕೊಂಡು ಹೋಗ್ತಾರೆ ಅಲ್ವಾ? ನಮ್ಮ ಗೌರ್ಮೆಂಟ್ ಏನಿದೆ, ಸರ್ಕಾರ ಏನಿದೆ, ಅದೇ ಪರ್ಮಿಷನ್ ಕೊಟ್ಟಿದೆ, ನೀವು ಶ್ರೀಗಂಧವನ್ನ ಯಾರು ಬೇಕಾದರೂ ಬೆಳಿಬಹುದು, ಇದಕ್ಕೆ ಯಾವುದೇ ಪರ್ಮಿಷನ್ ಬೇಕಿಲ್ಲ. ಇದು ಕಟಾವು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನೀವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟು ಆ ಏನು ಫಾರೆಸ್ಟ್ ರೇಂಜರ್ ಆಫೀಸ್ ಇರ್ತಾರೆ ಅವರಿಂದ ಒಂದು ಪರ್ಮಿಷನ್ ಅನ್ನು ತಗೊಂಡು ಈ ಮರವನ್ನು ಕಟ್ ಮಾಡಬೇಕು. ಈಗ ನೀವೆಲ್ಲ ಬಹಳಷ್ಟು ಜನ ರೈತರು ಹೇಳ್ತಿರ್ತಾರೆ, ನೆಟ್ಬಿಟ್ರೆ ಯಾರಪ್ಪ ಕಂದ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅಷ್ಟು ಸುಲಭ ಇಲ್ಲ. ಈ ಶ್ರೀಗಂಧದ ಮರ ಹಾರ್ಟ್ವುಡ್ ಅಂತ ಏನು ಫಾರ್ಮ್ ಆಗ್ಲಿಕ್ಕೆ 10ರಿಂದ 15 ವರ್ಷ ಬೇಕು. ನೋಡಿ, ಇದು 2 ವರ್ಷದ ಗಿಡ ನನಗಿಂತ ಬಹಳ ಎತ್ತರ ಬೆಳೆದಿದೆ. ಇನ್ನು 15 ವರ್ಷಕ್ಕೆ ಈ ಬುಡ ಕಾಂಡ ಏನಿದೆ, ಈ ಕಾಂಡದಲ್ಲಿ ಈ ಹಾರ್ಟ್ವುಡ್ ಫಾರ್ಮೇಷನ್ ಆಗಕ್ಕೆ ಶುರುವಾಗ್ತದೆ. ಈ ಹಾರ್ಟ್ವುಡ್ ಫಾರ್ಮೇಷನ್ ಶುರು ಆದಾಗ ನಾವೇನು ಮಾಡಬೇಕು, ಇದನ್ನು ಸ್ಟ್ರೈಟಾಗಿ ಬೆಳೆಸಬೇಕು. ಈ ರಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಸ್ಟ್ರೈಟಾಗಿ ಬೆಳೆಸಿದ್ರೆ ನಿಮಗೆ ಈ ಹಾರ್ಟ್ವುಡ್ ಚೆನ್ನಾಗಿ ಸಿಗ್ತದೆ. ಈ ಹಾರ್ಟ್ವುಡ್ಡನ್ನು ಹೆಂಗೆ ಪ್ರೊಟೆಕ್ಟ್ ಮಾಡೋದು? ಇದಕ್ಕೆ ಏನಪ್ಪಾ ಅಂದರೆ ಮುಳ್ಳಿನ ಒಂದು ರಾಡ್ಗಳನ್ನು ಹಾಕಿ ತಂತಿ ಬೇಲಿಯನ್ನು ಮಾಡ್ಕೊತಾರೆ. ಅದೇ ಥರ ಕೆಲವೊಬ್ಬರು ಕಾಂಕ್ರೀಟ್ ಹಾಕ್ತಾರೆ, ಕೆಲವೊಬ್ಬರು ಮಣ್ಣನ್ನು ಮುಚ್ಚಿಬಿಡ್ತಾರೆ ಈ ಲೆವೆಲ್ ತನಕ. ಆಗ ಏನಾಗ್ತದೆ, ಈ ಕಾಂಡದ ತೆಳಗಿರ್ತಕ್ಕಂಥದ್ದೇ ಬಹಳ ಬೆಲೆ ಬಾಳ್ತಕ್ಕಂತಹ ಇದು, ಅದು ಉಳ್ಕೊಂತದೆ. ಹಾಗಾಗಿ ನಾವು ಈ ಶ್ರೀಗಂಧವನ್ನ ನಾವು ಕಾಪಾಡ್ಕೋಬಹುದು. ಅದೇ ತರನಾಗಿ ಟೆಕ್ನಾಲಜಿ ಬಹಳಷ್ಟು ಮುಂದುವರೆದಿದೆ. ನಿಮಗೆ CC camera ಇರ್ಬೋದು, ಒಂದು ಚಿಪ್ ಅಳವಡಿಸ್ತಕ್ಕಂತಹ ಟೆಕ್ನಾಲಜಿ ಇರ್ಬೋದು, ಇದೆಲ್ಲ ಶ್ರೀಗಂಧದಲ್ಲಿ ಇದೆ. ಇದರಲ್ಲಿ 16 ಬಗೆಯ ಬೇರೆ ಬೇರೆ ಸಸ್ಯಗಳಿದಾವೆ. ಇದರಲ್ಲಿ ಏನು ನೀವು ನೋಡ್ತಾ ಬಂದ್ರೆ ಸ್ಯಾಂಟಲಮ್ ಆಲ್ಬಮ್ ಇರ್ಬೋದು, ಸ್ಯಾಂಟಲಮ್ AC ಇರ್ಬೋದು, ಸ್ಯಾಂಟಲಮ್ ಸ್ಪೆಗೆಟಿ ಇರ್ಬೋದು. ಇವೆಲ್ಲ ನೀವು ಎಲ್ಲಿ ಬೆಳೀತದೆ ಅಂದರೆ ಆಸ್ಟ್ರೇಲಿಯಾದಲ್ಲಿ ಬೆಳೀತಾರೆ, ನೇಪಾಳಲ್ಲಿ ಕೆಲವೊಂದು ಜಾಗಗಳಲ್ಲಿ ಈ ಶ್ರೀಗಂಧವನ್ನು ಬೆಳೆಸ್ತಾ ಹೋಗ್ತಾರೆ. ಆದರೆ ಅದರ ಎಲ್ಲ ಗುಣಗಳನ್ನು ಅತಿ ಹೆಚ್ಚು ಉತ್ಕೃಷ್ಟವಾಗಿರ್ತಕ್ಕಂತಹ ಗುಣ ಯಾವುದಾದ್ರೂ ಇದೆ ಅಂದರೆ ನಮ್ಮ ಕನ್ನಡ ನಾಡಿನಲ್ಲಿ ಬೆಳೀತಕ್ಕಂತಹ ಶ್ರೀಗಂಧಕ್ಕಿದೆ. ಅದೇ ಈ ಶ್ರೀಗಂಧ. ಈ ಶ್ರೀಗಂಧವನ್ನು ಬೆಳೆಯೋದ್ರಿಂದ ನಿಮಗೆ ಬಹಳಷ್ಟು ಆರೋಗ್ಯಕರ ಬೆನಿಫಿಟ್ ಕೂಡ ಇದೆ. ಏನು ಆರೋಗ್ಯ ಸಿಗ್ತದೆ ನಿಮ್ಗೆ ಇದರಲ್ಲಿ ಅಂತ ನೀವು ಕೇಳ್ಬೋದು. ಈಗ ನೋಡಿ, ಪೂಜೆಗಳಲ್ಲಿ ಶ್ರೀಗಂಧದ ಒಂದು ಕಾಂಡ ಇರ್ತದಲ್ಲ, ಅದನ್ನು ತೇದ್ಬಿಟ್ಟು ನೀವು ತಿಲಕವನ್ನ ಇಡ್ತಾರೆ. ಏನಕ್ಕೆ ಆ ತಿಲಕವನ್ನ ಇಡ್ತಾರೆ ಅಂದರೆ ಅದು ಶಾಂತಿಯ ಸಂಕೇತವಾಗಿದೆ, ನಿಮ್ಮ ಮನಸ್ಸನ್ನ ಮೃದಗೊಳಿಸ್ತದೆ. ಅದಕ್ಕೋಸ್ಕರ ಈ ಶ್ರೀಗಂಧವನ್ನ ಎಲ್ಲ ಕಡೆ ತೇಗಿ ಇಡ್ತಾರೆ. ಮತ್ತೆ ಇನ್ನೊಂದು ಏನಪ್ಪ ವಿಶೇಷತೆ ಅಂದ್ರೆ, ಈ ಶ್ರೀಗಂಧದ ಮರದಲ್ಲಿ ನೀವು ಕೆತ್ತನೆಯನ್ನ ಮಾಡ್ತೀರಿ. ಏನು ಮರದ ಕೆತ್ತನೆಗಳು, ವಿಗ್ರಹಗಳೆಲ್ಲ ಮಾಡ್ತೀರಿ, ಆನೆಗಳನ್ನ ನೋಡ್ತೀರಿ. ಮೈಸೂರು ದಸರಾಗ ಹೋದ್ರೆ ಶ್ರೀಗಂಧದಲ್ಲಿ ಮಾಡಿದಂತಹ ಆನೆಗಳನ್ನೆಲ್ಲ ಮಾರಾಟಕ್ಕಿರ್ತಾರೆ. ಇದು 500-600 ವರ್ಷಗಳನ್ನ ಇಟ್ಟರೂ ಕೂಡ ಅದ್ರ ತನ್ನ ಸುವಾಸನೆಯನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಅಂತಹ ಒಂದು ಮಹತ್ವವಾದಂತಹ ಇದು ಒಂದು ಶ್ರೀಗಂಧದ ಮರ. ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳಲ್ಲಿ ಇದನ್ನ ಬಳಸ್ತಾರೆ. ಇಂತಹ ಒಂದು ಉತ್ಕೃಷ್ಟವಾದಂತಹ ಶ್ರೀಗಂಧವನ್ನ ನಾವು ಬೆಳೆಸೋದ್ರ ಮೂಲಕ ಈ ಕನ್ನಡ ನಾಡನ್ನ ಮತ್ತೆ ಶ್ರೀಗಂಧದ ಬೀಡನ್ನಾಗಿ ಮಾಡಬೇಕು ಅಂತ ಎಲ್ಲರಲ್ಲೂ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೇನೆ. ನೋಡಿ, ಈ ಶ್ರೀಗಂಧದ ಮರ ನಿಮಗೆ ಅತಿ ಚೆನ್ನಾಗಿ ಬೆಳೆ ಬರೀಬೇಕು ಅಂತ ಹೇಳಿದ್ರೆ ಇದಕ್ಕೆ ನೀರನ್ನ ಏನು ಉಣಿಸ್ತೀರಿ ನೀವು, ಅದು ಮೊದಲು 1 ವರ್ಷ 2 ವರ್ಷ ಮಾತ್ರ ನೀರನ್ನ ಕೊಡಬೇಕು. ಅದಾದ ಮೇಲೆ ಆದಷ್ಟು ನೀರನ್ನ ಕಮ್ಮಿ ಕೊಟ್ಟು ನೈಸರ್ಗಿಕವಾಗಿ ಬಿದ್ದಂತಹ ನೀರನ್ನು ಮಾತ್ರ ಇಟ್ಕೋಬೇಕು. ಆಗೇನಾಗ್ತದೆ, ಇದರಲ್ಲಿ ಹಾರ್ಟ್ವುಡ್ ಫಾರ್ಮೇಷನ್ ಆಗ್ತಾ ಬರ್ತದೆ. ಆದಷ್ಟು ಬಿಸಿಲು ಜಾಗದಲ್ಲಿ ಬೆಳಿಬೋದು. ಇದನ್ನು ಎಲ್ಲೆಲ್ಲಿ ಬೆಳಿಬೋದಪ್ಪ ಶ್ರೀಗಂಧ ಗಿಡನ ಅಂದ್ರೆ, ನೀವು ಎಲ್ಲ ಬಯಲು ಪ್ರದೇಶಗಳಲ್ಲಿ, ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಶ್ರೀಗಂಧ ಚೆನ್ನಾಗಿ ಬರ್ತದೆ.
ನೀವು ಎಲ್ಲಿ ಬೇಕಾದರೂ ಬೆಳಿಬೋದು. ಇದನ್ನು ನೀವು ಬೇಲಿ ಸೈಡಲ್ಲಿ ಹಾಕೊಳ್ಳಿ ಅಥವಾ ಮನದ ಬದುಗಳಲ್ಲೇ ಹಾಕೊಳ್ಳಿ. ಈ ಬದುಗಳನ್ನು ಹಾಕದಂಥ ಸಂದರ್ಭದಲ್ಲಿ ಹೋಸ್ಟ್ ಕೊಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅದಕ್ಕೆ ಪಕ್ಕದಲ್ಲಿ ಮರಗಳನ್ನು ನೆಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಯಾವ್ಯಾವ ಮರವನ್ನು ನೀವು ನೆಡ್ಬೋದು? ಈ ಸಿಲ್ವರ್ ಇರ್ಬೋದು ಅಥವಾ ಮಹಾಗನಿ ಇರ್ಬೋದು, ತೇಗ ಇರ್ಬೋದು, ಈ ಸಿಂಹ ಅಂತ ಇರಬೇಕು. ಆ ಥರ ಎಲ್ಲ ಒಳ್ಳೊಳ್ಳೆ ಮರಗಳನ್ನು ನೀವು ನೆಟ್ಕೊಂಡು ಬಂದಾಗ ಇದು ಆದಷ್ಟು ಚೆನ್ನಾಗಿ ಬೆಳೀತದೆ. ಅದೇ ನೀವು ನಿಂಬೆಯನ್ನು ಇದ್ರ ಜೊತೆಗೆ ಕೊಟ್ಟಾಗ ನಿಂಬೆ ಗಿಡ ಸೋತ್ ಹೋಗ್ತದೆ, ನಿಂಬೆ ಗಿಡ ಬೆಳೆಯಲ್ಲ. ಆದ್ರಿಂದ ನಿಂಬೆಯನ್ನು ಆದಷ್ಟು ಅವಾಯ್ಡ್ ಮಾಡಿ ಶ್ರೀಗಂಧದ ಮರದ ಪಕ್ಕದಲ್ಲಿ. ಅದ್ರ ಬದಲಿಗೆ ಬೇರೆ ದೊಡ್ಡ ದೊಡ್ಡದಾಗಿ ಎತ್ತರವಾಗಿ ಬೆಳೀತಕ್ಕಂತಹ ಮರಗಳನ್ನು ಕೊಟ್ಟಾಗ ಇದು ಕೂಡ ಉತ್ಕೃಷ್ಟವಾಗಿ ಚೆನ್ನಾಗಿ ಬೆಳೀತದೆ. ಯಾಕೆಂದ್ರೆ ಇದು ಒಂದು ಕುರುಚಲು ಗಿಡ, ಬಹಳಷ್ಟು ಎತ್ತರ ಬೆಳೆಯಲ್ಲ. ಒಂದು 30 ಅಡಿ ಹೋದ್ರೆ ಬಹಳ ದೊಡ್ಡದಾಯ್ತು, ದಪ್ಪ ಬಂದ್ಬಿಡ್ತದೆ ಆಮೇಲೆ ಬುಡ ಅಲ್ಲಿ. ಹಾಗಾಗಿ ಈ ಮರವನ್ನ ನೀವು ಆದಷ್ಟು ದೊಡ್ಡ ದೊಡ್ಡ ಜಾತಿಯ ಮರಗಳ ಜೊತೆಗೆ ಬೆರೆಸ್ಕೊಂಡು ಬೆಳೀರಿ ಅಂತ ನಾನು ಕೇಳ್ತೇನೆ. ಕನ್ನಡ ನಾಡು ಶ್ರೀಗಂಧದ ಬೀಡು ಅಲ್ವಾ? ಈ ಶ್ರೀಗಂಧದ ಗಿಡಗಳನ್ನ ನಾನು ಬಹಳಷ್ಟು ಆಸಕ್ತಿಯನ್ನು ಪಡೆದು ಅದರ ಬಗ್ಗೆ ನಾಲೆಡ್ಜ್ ನನಗೆ ಬೆಳೆದಷ್ಟು, ಅದರ ಬಗ್ಗೆ ತಿಳುವಳಿಕೆ ಬೆಳೆದಷ್ಟು ಅದನ್ನು ನೆಡಬೇಕಾದಂತಹ ನನಗೆ ಮನವರಿಕೆ ಆಯಿತು. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸ್ಕೂಲು, ಶಾಲೆ ಮತ್ತು ಒಂದು ಪೊಲೀಸ್ ಸ್ಟೇಷನು ಇಂಥ ಜಾಗಗಳಲ್ಲಿ ಈ ಶ್ರೀಗಂಧದ ಗಿಡಗಳನ್ನು ನೆಡ್ತಾ ಬಂದಿದ್ದೇವೆ. ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಬೇಕು ಅಂತ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ, ಇದು ಡೆಲ್ಲಿ ಇರ್ಬೋದು, ಒಡಿಸ್ಸಾ ಇರ್ಬೋದು, ಅಥವಾ ಗುಣಗಾಂವ್ ಇರ್ಬೋದು, ಈ ಕಡೆ ಬಂದರೆ ರಾಜಸ್ಥಾನ, ತಮಿಳುನಾಡು, ಗೋವಾ, ಕೇರಳ ಇಂಥ ಎಲ್ಲ ಜಾಗಗಳಲ್ಲೂ ಕೂಡ ನಾವು ಮರಗಳನ್ನು ನೆಟ್ಕೊಂಡ್ಬಂದಿದ್ದೇವೆ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ನಾನು ಹೇಳಬೇಕಂದ್ರೆ ಪ್ರತಿಯಾಗಿ ಶ್ರೀಗಂಧದ ಮರವನ್ನು ನಾವು ಕರ್ನಾಟಕದಲ್ಲೇ ನೆಟ್ಕೊಂಡ್ಬಂದಿದ್ದೇವೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಶುರು ಮಾಡಿ ಹಾಸನ ಜಿಲ್ಲೆ ಇರ್ಬೋದು, ಅಥವಾ ಈ ಕಡೆ ಚಿಕ್ಕಮಗಳೂರು ಇರ್ಬೋದು, ಈ ಥರ ಬಹಳಷ್ಟು ಪ್ರದೇಶಗಳಲ್ಲಿ ಗಂಧದ ಗಿಡಗಳನ್ನು ನೆಡ್ತಾ ಬಂದಿದ್ದೇನೆ. ಮತ್ತು ಈ ಗಂಧದ ಗಿಡವ ಕುರಿತಾಗಿ ನಾನು ಒಂದು ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಒಂದು ಪುಸ್ತಕವನ್ನು ಬರೆದಿದ್ದೇನೆ. ಈ ಪುಸ್ತಕದಲ್ಲಿ ಏನಪ್ಪ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂದರೆ, ಶ್ರೀಗಂಧ ಬೀಜದಿಂದ ಹಿಡಿದು ಹೂವಿನಿಂದ ಹಿಡಿದು ಹೇಗೆ ಅದು ಪಸರಿಸ್ತದೆ, ಅದರ ಮಹತ್ವ ಏನು, ಅದನ್ನು ನೀವು ಎಲ್ಲಿ ಎಲ್ಲಿ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು, ಮತ್ತು ಈ ಗಿಡವನ್ನು ನೀವು ಹೇಗೆ ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದನ್ನು ಪ್ರೊಟೆಕ್ಟ್ ಮಾಡಿದ ನಂತರ ಹೇಗೆ ವ್ಯಾಪಾರ ಮಾಡ್ತಕ್ಕಂಥದ್ದು, ಹೇಗೆ ಬೆಳೆಸ್ತಕ್ಕಂಥದ್ದು, ಯಾವ ಹೋಸ್ಟ್ ಮರವನ್ನು ಕೊಟ್ಟರೆ ಚೆನ್ನಾಗಿ ಬರ್ತದೆ, ಇಂತಹ ಬಹಳಷ್ಟು ವಿಷಯಗಳನ್ನು ಈ ಪುಸ್ತಕದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇದು ಅಮೆಜಾನ್ನಲ್ಲಿ ಕೂಡ ಅವೈಲಬಲ್ ಇದೆ, ದಯವಿಟ್ಟು ತೆಗೆದುಕೊಂಡು ಇದ್ರ ಬಗ್ಗೆ ಓದ್ಕೊಳ್ಳಿ. ಮತ್ತು ಕನ್ನಡ ನಾಡನ್ನು ಶ್ರೀಗಂಧದ ಗಿಡ ನಾಡನ್ನಾಗಿ ಮಾಡಲಿಕ್ಕೆ ಇಂತಹ ಶ್ರೀಗಂಧದ ಗಿಡಗಳನ್ನು ನೆಟ್ಟು ನಾವು ಪೋಷಣೆ ಮಾಡೋಣ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೊಗಳಿದ್ದಾರೆ ಅಲ್ವಾ, ಗಂಧದ ಗುಡಿ ಚಿತ್ರವನ್ನ ಮಾಡಿದ್ದಾರೆ. ರೈತರಿಗೆ ಇವತ್ತು ಇರ್ತಕ್ಕಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಈ ಶ್ರೀಗಂಧವನ್ನ ಬೆಳೆಸಬೇಕು ಅಂತ ಬಹಳ ಇಚ್ಛೆ ಇದ್ರೂ ಕೂಡ ಇದರ ಬೀಜಗಳನ್ನ ಎಲ್ಲಿ ಆಯ್ಕೆ ಮಾಡ್ಕೋಬೇಕು, ಯಾವ ತರ ಬೀಜವನ್ನ ತರಬೇಕು, ಮತ್ತೆ ಈ ಗಿಡಗಳನ್ನ ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಎಲ್ಲಿಂದ ತಂದು ಕೊಡಬೇಕು ಅನ್ನೋದು ಬಹಳಷ್ಟು ಕನ್ಫ್ಯೂಷನ್ ಇದೆ. ನೋಡಿ, ನೀವು ಏನಾದರೂ ಬೀಜವನ್ನು ನೆಟ್ಟಿ ಮಾಡ್ತಕ್ಕಂಥದ್ದಾದ್ರೆ ಒಂದು 30 ವರ್ಷ ಹಳೆಯ ಮರದಿಂದ ಉತ್ತಮವಾದಂತಹ ಬೀಜಗಳನ್ನು ನೀವು ತಗೋಬೇಕು. ಅದು ಅಥವಾ ನಿಮಗೆ ಸಿಗಲಿಲ್ಲ ಅಂದರೆ ಈ ಆನ್ಲೈನಲ್ಲಿ ಅಮೆಝಾನ್ ಈ ಥರದ ಕೆಲಸಗಳಲ್ಲಿ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೂ ಕೂಡ ಒಳ್ಳೆ ಬೀಜ ಸಿಗ್ತದೆ.
ಅದನ್ನ ಬಿಟ್ಟರೆ ನೀವು ಇಲಾಖೆಯಲ್ಲಿ ಒಂದು 6 ತಿಂಗಳಿಂದ 8 ತಿಂಗಳು ಬೆಳೆಸಿದಂತಹ ಗಿಡಗಳನ್ನು ಉಚಿತವಾಗಿ ಅಥವಾ ಅತೀ ಕಮ್ಮಿ ಬೆಲೆಗೆ ನಿಮಗೆ ತಲುಪಿಸ್ತಾರೆ. ಅದು ನಿಮಗೆ ಅವೈಲಬಲ್ ಇಲ್ಲ ಅಂದಾಗ ನೀವೇನು ಮಾಡ್ಬೇಕಪ್ಪ ಅಂದರೆ ಈ ನರ್ಸರಿಗಳಲ್ಲಿ ಹೋಗಿ ಉತ್ತಮವಾದಂಥ, ನೋಡಿ ಇಷ್ಟು ಎತ್ತರ ಬಂದಿರಬೇಕು, ಒಂದಡಿ ಎಷ್ಟು ಬೆಳೆದಿರಬೇಕು, ಅತಿ ಎತ್ತರ ಬಂದಿದ್ರೆ ಅದು ಬರಲ್ಲ, ಅಂತಹ ಗಿಡಗಳನ್ನೇ ಆಯ್ಕೆ ಮಾಡ್ಕೋಬೇಕು. ನೋಡಿ, ಇದು ಮರಳು ಮಿಶ್ರಿತ ಕಲ್ಲು ಮಣ್ಣುಗಳಲ್ಲಿ ಬಹಳ ಚೆನ್ನಾಗಿ ಬೆಳೀತಕ್ಕಂತಹ ಒಂದು ಸಸ್ಯ. ಇದಕ್ಕೆ ಅತಿ ಕಮ್ಮಿ ನೀರು ಬೇಕು. ಈ ಬಂಜರು ಭೂಮಿ ಅಂತ ಏನು ಕರೀತಾರೆ ಅಂತಹ ಭೂಮಿಯಲ್ಲೂ ಬೆಳೀತಕ್ಕಂತಹ ಒಂದು ಶಕ್ತಿಯನ್ನ ಈ ಮರ ಹೊಂದಿದೆ. ನೋಡಿ, ಈ ಮರಕ್ಕೆ ನೀವು ಮೊದಲು ಒಂದು 3ರಿಂದ 4 ವರ್ಷ ನೀರು ಉಣಿಸುವಂತಹ ಕೆಲಸವನ್ನ ಮಾಡಬೇಕಾಗ್ತದೆ. ನೋಡಿ, ನಾವೇನ್ ಮಾಡಿದೀವಿ, ಇಲ್ಲಿ ಡ್ರಿಪ್ ಇರಿಗೇಷನ್ ಹನಿ ನೀರಾವರಿ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇದು 3ರಿಂದ 4 ವರ್ಷ ಈ ಹನಿ ನೀರಾವರಿಯನ್ನು ಕೊಟ್ಟು ಈ ಮರ ಒಂದು 15 ಅಡಿಗೆ ಬೆಳೀತಕ್ಕಂತಹ ವ್ಯವಸ್ಥೆಯನ್ನ ಮಾಡಿ, ಇದರ ಕಾಂಡ ಯಾವಾಗ ಒಂದು ಅಡಿಯಷ್ಟು ದಪ್ಪ ಆಗ್ತದೋ ಆಗ ಇದಕ್ಕೆ ನೀರನ್ನ ಸ್ಟಾಪ್ ಮಾಡಿಬಿಡ್ಬೇಕು. ನೋಡಿ, ನೀರನ್ನ ಆಗ ಕೊಡಬಾರ್ದು. ಕೊಟ್ಟರೆ ಏನಾಗ್ತದೆ, ಹಾರ್ಟ್ವುಡ್ ಫಾರ್ಮೇಷನ್ ಆಗಲ್ಲ. ನೀವು ನೀರನ್ನು ಯಾವಾಗ ಕಮ್ಮಿ ಕೊಡ್ತೀರೋ, ಯಾವಾಗ ನಿಲ್ಲಿಸ್ತೀರೋ ಆಗ್ಲಿಂದ ಹಾರ್ಟ್ವುಡ್ ಫಾರ್ಮೇಷನ್ ಆಗ್ತದೆ. ನೋಡಿ, ಗರ್ತು ಬಂದು ಇಷ್ಟು ದಪ್ಪ ಬರಬೇಕು, ಆಮೇಲಿಂದ ನಿಮಗೆ ಹಾರ್ಟ್ವುಡ್ ಫಾರ್ಮ್ ಆಗೋದು. ಅಂದರೆ ಒಂದು 10 ವರ್ಷ ಈ ಥರ ಮರ ದಪ್ಪ ಆಗಬೇಕು. ಇದು ನೈಸರ್ಗಿಕವಾಗಿ ಬೆಳೀತಕ್ಕಂತಹ ಅತಿ ರೆಸಿಸ್ಟೆನ್ಸನ್ನು ಹೊಂದಿರತಕ್ಕಂತಹ ಮರ. ಹಾಗಾಗಿ ಇದಕ್ಕೆ ಯಾವುದೇ ಔಷಧಿ ಬೇಕಿಲ್ಲ, ಯಾವುದೇ ಗೊಬ್ಬರ ಬೇಕಿಲ್ಲ. ನೀವೇನಾದರೂ ಗೊಬ್ಬರ ಹಾಕಬೇಕು ಅಂದರೆ ದನದ ಗೊಬ್ಬರನ ಒಂದು 2 ಮಂಕ್ರಿ ತಂದು ವರ್ಷಕ್ಕೆ ಒಂದು 2 ಮಂಕ್ರಿ ಹಾಕ್ಬಿಟ್ರೆ ಇದು ಅತಿ ಚೆನ್ನಾಗಿ ಬೆಳೀತದೆ. ನೋಡಿ ಎಷ್ಟು ಸೊಗಸಾಗಿದೆ, ಒಂದೊಂದು ಎಲೆನೂ ನೋಡಿ ಎಷ್ಟು ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ. ಹಸಿರು, ವರ್ಷ ಪೂರ್ತಿ ಹಸಿರಾಗಿರ್ತಕ್ಕಂತಹ ಏಕೈಕ ಮರ ಅದು ಶ್ರೀಗಂಧದ ಮರ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ನಾವು ಏನು ಹೇಳ್ತೀವಿ, ಹಾಗೆ ಪ್ರತಿಯೊಂದು ಊರಲ್ಲಿ, ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ಜಮೀನಲ್ಲಿ ಒಂದು ನೂರಾರು ಗಿಡಗಳನ್ನು ಹಾಕೋಬೇಕು ನೀವು. ಏನಕ್ಕೆ ಅದನ್ನು ಹೇಳ್ತೀನಿ ಅಂದರೆ, ಎಲ್ಲರಿಗೂ ಆಸೆ ಇದೆ ಈ ಮರವನ್ನು ಬೆಳಿಬೇಕು ಅಂತ, ಆದರೆ ಬೆಳೆಯಲಿಕ್ಕಿಲ್ಲ. ಏನಕ್ಕೆ ಅಂದರೆ ಭಯ ಎಲ್ಲರಿಗೂ, ಯಾರಾದರೂ ಬಂದು ಕಡ್ಕೊಂಡು ಹೋಗ್ಬಿಡ್ತಾರೆ, ಯಾರಾದರೂ ಬಂದು ಏನಾದರೂ ಮಾಡಿಬಿಡ್ತಾರೆ ಈ ಮರಕ್ಕೆ ಅಂತ. ನೋಡಿ, ನೀವು ಊರಲ್ಲಿ ಎಲ್ಲ ಮನೆಯಲ್ಲೂ ಎಲ್ಲ ತೋಟದಲ್ಲೂ ಇದನ್ನು ಬೆಳೆದ್ರೆ ಯಾರು ಕದಿಯಕ್ಕೆ ಬರ್ತಾರೆ ನಿಮಗೆ? ಯಾರು ಕದಿಯಕ್ಕೆ ಬರಲ್ಲ. ಇದು ವಿರಳ ಆಗಿದೆ, ಆದ್ರಿಂದನೇ ಅದನ್ನು ಕದಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದನ್ನು ನೀವು ಕದ್ದಂಥ ಸಂದರ್ಭದಲ್ಲೂ ಕೂಡ, ಈ ಮರವನ್ನು ಕಟಾವು ಮಾಡಿದಂಥ ಸಂದರ್ಭದಲ್ಲೂ ಕೂಡ ಇದರ ಬೇರೆ ಏನಿರ್ತದೆ, ನೀವು ಆ ಬೇರನ್ನ ಮಾರ್ಕೊಂಡ್ರು ಸುಗ ನಿಮಗೆ ಒಂದು 50,000ರಿಂದ 60,000 ದುಡ್ಡಾಗೋಗ್ತದೆ. ಅಷ್ಟೇ ಸಾಕು ಈ ಮರದ ಬೆಲೆ ಅಲ್ವಾ? ನಾವು ಇದನ್ನು ಉಳಿಸ್ದಂಗೆ ಆಗಬೇಕು ಮತ್ತು ಇದನ್ನು ಬೆಳೆಸ್ದಂಗೆ ಆಗಬೇಕು. ಆದ್ದರಿಂದ ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಒಂದು 100 ಗಿಡಗಳನ್ನು ತಮ್ಮ ತಮ್ಮ ಜಮೀನಿನಲ್ಲಿ ಹಾಕೊಂಡು ಬೆಳೆಸಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ.